ಫ್ರೆಂಡ್ಸ್, ಒಂದು ಒಂದೂವರೆ ತಿಂಗಳ ಹಿಂದೆ ಕುಳ್ಳ ಎಂಬ ಕಾಡಾನೆ ಹಿಡಿದಿರ್ತಾರಲ್ವಾ, ಈ ಒಂದು ವಿಡಿಯೋದಲ್ಲಿ ನೋಡ್ತಿದ್ರಲ್ಲ, ಸೇಮ್ ಇಷ್ಟೇ ಹೈಟ್ ಇತ್ತು, ಇಷ್ಟೇ ಒಂದು ವಯಸ್ಸು ಆಗಿದ್ರು ಆಗಿರ್ಬೋದು. ಸೊ ಒಂದು ಕುಳ್ಳ ಕಾಡಾನೆನ ತಗೊಬಂದು ಇಲ್ಲಿ ಬಿಟ್ಟಿದ್ರೆ ತುಂಬಾನೇ ಚೆನ್ನಾಗಿರೋದು. ಈ ಮರಿ ಆನೆಗಳು ಇರುವಂತಹ ಜಾಗ ಬನ್ನೇರ್ಘಟ್ಟ ಮೃಗಾಲಯ. ಸೊ ಇಲ್ಲಿ ತಂದು ಬಿಟ್ಟಿದ್ರೆ ಕುಳ್ಳ ಆನೆನ ತುಂಬಾನೇ ಸೇಫ್ ಆಗಿರೋದು, ಚೆನ್ನಾಗಿರೋದು. ಆದ್ರೆ ಯಾವುದೋ ಒಂದು ಕಾಡಿಗೆ ತಗೊಂಡೋಗಿ ಬಿಡ್ತಾರೆ, ಬಂಡೀಪುರ ಕಾಡಿಗೆ ಬಿಡ್ತಾರೆ. ಆ ಕುಳ್ಳ ಕಾಡಾನೆ ಏನಾಯ್ತು, ಎಲ್ಲಿ ಹೋಯ್ತು, ಅದರ ಟ್ರ್ಯಾಕಿಂಗ್ ಏನಾಯ್ತು, ರೆಕಾರ್ಡ್ ಏನಾಯ್ತು, ಲೆಕ್ಕ ಏನಾಯ್ತು, ಏನು ಕೂಡ ಗೊತ್ತಿಲ್ಲ. ಬಹಳಷ್ಟು ಬೇಸರವಾಗುತ್ತೆ ಒಂದು ಕುಳ್ಳ ಕಾಡನ್ನ ನೆನ್ಸ್ಕೊಂಡ್ರೆ. ಲಾಸ್ಟ್ ನಲ್ಲಿ ಹಿಡಿದಿದೆ ಅಂದ್ರೆ ಮೂರನೇ ಕಾಡಾನೆ ಹಿಡಿದಿದ್ದೆ ಕುಳ್ಳ ಕಾಡಾನೆ. ಆ ಒಂದು ಕಾಡಾನೆ ಹಿಡಿಯುವಂತ ಅವಶ್ಯಕತೆ ಇರ್ಲೇ ಇಲ್ಲ, ಆದ್ರೂ ಕೂಡ ಹಿಡಿತಾರೆ, ಹೋಗ್ಲಿ. ಅದನ್ನ ಕರೆಕ್ಟ್ ಆಗಿರುವಂತ ಜಾಗಕ್ಕೆ ಬಿಟ್ರ, ಬೇರೆ ಆನೆಗಳು ಇರುವಂತ ಜಾಗಕ್ಕೆ ಬಿಟ್ಟಿದ್ರೆ ಚೆನ್ನಾಗಿರೋದು. ಒಂಟಿಯಾಗಿ ಬಿಡ್ತಾರೆ, ಆ ನಿಜಕ್ಕೂ ಕೂಡ ಸರ್ವೈವ್ ಆಗಕ್ಕಾಗುತ್ತಾ, ಬದುಕೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಅದ್ ಏನಾಯ್ತೋ ಗೊತ್ತಿಲ್ಲ. ನಿಜಕ್ಕೂ ಕೂಡ ಅದ್ರ ಬಗ್ಗೆ ಯಾವುದೇ ರೀತಿ ರೆಕಾರ್ಡ್ ಆಗಿರ್ಬೋದು, ಯಾವುದೇ ರೀತಿ ಮಾಹಿತಿ, ಟ್ರ್ಯಾಕಿಂಗ್ ಏನೂ ಕೂಡ ಇಲ್ಲ. ತುಂಬಾನೇ ಬೇಸರ ಆಗುತ್ತೆ ಒಂದು ಮರಿ ಆನೆಗಳನ್ನ ನೋಡಿದ್ರೆ ಕುಳ್ಳ ಕಾಡನ್ನೇ ನೆನಪಾಗ್ಬಿಡುತ್ತೆ. ಸೊ ಒಂದು ಮೃಗಾಲಯದಲ್ಲಿ ನಾಲ್ಕು ಆನೆ ಮರಿಗಳಿದಾವೆ. ಆ ಒಂದು ಆನೆಗಳ ಜೊತೆ ಬಿಟ್ಟಿದ್ರೆ ನಿಜಕ್ಕೂ ಕೂಡ ತುಂಬಾನೇ ಚೆನ್ನಾಗಿರೋದು, ಹೊಂದ್ಕೊಂಡಿರೋದು. ಇಲ್ಲಿ ಮೂರು ಹೆಣ್ಣಾನೆಗಳು, ಒಂದು ಗಂಡಾನೆ ಮರಿ ಇದೆ. ನಿಜಕ್ಕೂ ಕೂಡ ಖುಷಿಯಾಗುತ್ತೆ ಒಂದು ಆನೆ ಮರಿಗಳನ್ನ ನೋಡಿದ್ರೆ. ಅದೇ ರೀತಿ ಕುಳ್ಳ ಆನೆ ಕೂಡ ತಪ್ಪದೆ ನೆನಪಾಗುತ್ತೆ. ಸೊ ಇಲ್ಲಿ ತಂದು ಬಿಟ್ಟಿದ್ರೆ ತುಂಬಾನೇ ಚೆನ್ನಾಗಿರೋದು. ಆದ್ರೆ ಏನು ಮಾಡಕ್ಕಾಗಲ್ಲ, ಅವರ ಒಂದು ನಿರ್ಧಾರವೇ ಅಂತಿಮವಾಗಿರುತ್ತೆ. ಅಲ್ಲೆಲ್ಲೋ ಬಂಡೀಪುರಕ್ಕೆ ತಗೊಂಡೋಗಿ ಬಿಡ್ತಾರೆ, ಅದ್ ಏನಾಯ್ತೋ ಗೊತ್ತಿಲ್ಲ. ಒಂಚೂರು ಕೂಡ.